ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಮೂವತ್ತ್ಮೂರನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಶೋಧಕವನ್ನು ಕೇಳಿದ್ದಾರೆ, ಆದರ್ಶ ರೂಪ ಕೊಟ್ಟಿದ್ದಾರೆ. ಗೊತ್ತು ನಿಮಗೆಲ್ಲ, B square minus four A C ಅಂತ. ಅದು ಎಲ್ಲಿದೆ? ಆಪ್ಷನ್ ಎನಲ್ಲಿದೆ. B square minus four A C ಅಂತ ಬರೀರಿ. ಇಷ್ಟೇ ಪರಿಹಾರ ಇದಕ್ಕೆ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಅನ್ವಯಿಕ ಪ್ರಶ್ನೆ ಇದೆ, ಆದರೆ ಇದು ರಿಪೀಟ್ ಇದೆ ನೋಡ್ರಿ. ಆಗಲೇ ಯಾವ ಜೂನ್ ಟ್ವೆಂಟಿ ತ್ರೀಗೆ ಇರ್ಬೇಕು ನೋಡ್ರಿ. ನೋಡ್ರಿ ಸ್ವಲ್ಪ.
Model question paper
Model question paper
two thousand twenty-two.
twenty two. Okay, model question paper twenty ಟೂನಲ್ಲಿ ಬಿಡಿಸಿದ್ದೀನಿ, ಅದನ್ನು ನೋಡ್ಕೊಳ್ರಿ. ಮತ್ತು ಇದನ್ನು ಆ್ಯಸ್ ಎ ಹೋಮ್ವರ್ಕಾಗಿ ಇನ್ನೊಂದು ಸಲ ರಿಪೀಟ್ ಮಾಡಿರಿ ಮನೇಲಿ. ಇಲ್ಲಿ ಬೇಡ, ಮನೆಯಲ್ಲಿ ಅದು ಅದ್ರ ಉತ್ತರ ಬರಿಬೇಕಾ ನೀವು. ನೀವು ಅಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಟ್ವೆಂಟಿ ಟೂದಾಗ ಬಂದೈತೆ ಅಂತ ಬಿಟ್ಟು ಬಿಡಬೇಡ್ರಿ. ನಿಮ್ಮ ನೋಟ್ಬುಕ್ನಾಗ ಮತ್ತೊಂದು ಸಲ ಬಿಡಿಸ್ರಿ, ಪ್ರಾಕ್ಟೀಸ್ ಆಗ್ತೈತಿ. ಯಾವುದು ರಿಪೀಟ್ ಆದದನ್ನ ನೀವು ಬಿಟ್ಟು ಹೋಗ್ಬೇಡ್ರಿ. ಇಲ್ಲ ನಾನು ರಿಪೀಟ್ ಅದು ವಿಡಿಯೋ ಕಾಂಟೆಂಟ್ ಬೇಡ ಅಂತ ಬಿಡ್ತಾ ಇದ್ದೀನಿ ಅಷ್ಟೇ. ಮುಂದಿನ ಪ್ರಶ್ನೆ ಗಮನಿಸಿ. X plus one by x, x plus one by x is equal to ಎಷ್ಟಿದೆ? ಟೆನ್ ಅಪಾನ್ ಕೆ ಇದೆ. ವರ್ಗ ಸಮೀಕರಣದ ಶೋಧಕವು ಸೊನ್ನೆ ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಈಗ ನಾವು ಮೊದಲು ಏನು ಮಾಡೋಣ ಅಂದರೆ, ಇದು ಸಮೀಕರಣ ಆದರ್ಶ ರೂಪದಾಗ ಬರೀನು. ಬರೀತಾ ಇದ್ರಲ್ಲ ಯಾರು? ಸಮೀಕರಣ ಆದರ್ಶ ರೂಪದಾಗ ಬರೀನು. ಎಕ್ಸ್ ಇಂಟು ಎಕ್ಸ್ ಎಷ್ಟು ಆಕತಿ? ಎಕ್ಸ್ ಸ್ಕ್ವೇರ್ ಆಕತಿ. ಪ್ಲಸ್ ಒಂದು ಬಾಗ್ಲೆ ಎಕ್ಸ್ ಈಕ್ವಲ್ ಟು ಏನಾಕತಿ? ಹತ್ತು ಬಾಗ್ಲೆ ಕೆ ಆಗ್ತದೆ. ಈಗ ಓರೆ ಗುಣಾಕಾರ ಮಾಡ್ಕೋರಿ. K x square plus k equal to ಎಷ್ಟಾಯ್ತು? ಹತ್ತು ಎಕ್ಸ್ ಆಯ್ತು. ಆ ಹತ್ತು ಎಕ್ಸ್ ಈ ಕಡೆ ತಗೋರಿ. K x square minus ten x plus k equal to ಏನಾಯಿತು? ಝೀರೋ ಆಯಿತು. ಈಗ ಆದರ್ಶ ರೂಪದಾಗ ಬಂತು. ಎ ಎ ಬಿ ಸಿ ಬೆಲೆಗಳು ನೋಡ್ರಿ. ಎ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಕೆ ಇದೆ. ಆಮೇಲೆ ಬಿ ಅಂದರೆ ಎಕ್ಸ್ನ ಸಹಗುಣಕ ಮೈನಸ್ ಹತ್ತಿದೆ. B equal to minus ten ಬರೀರಿ. ಆಮೇಲೆ ಸ್ಥಿರಾಂಕನೂ ಕೂಡ ಮತ್ತೆ ಏನಾಗಿದೆ? ಕೇನಾಗಿದೆ. ಈಗ ದತ್ತಾಂಶದ ಪ್ರಕಾರ ಶೋಧಕದ ಬೆಲೆ ಸೊನ್ನೆ ಅಂತ ನಾವು B square minus four A C ಇದು ಶೋಧಕ, ವರ್ಗ ಸಮೀಕರಣದ ಶೋಧಕ. ಇದ್ರ ಬೆಲೆ ಸೊನ್ನೆ ಅಂತ ಕೊಟ್ಟಿದ್ದಾರೆ. ಈಗ ಈಕ್ವಲ್ ಟು ಝೀರೋ ಹಾಕ್ರಿ. ಬಿ ಸ್ಕ್ವೇರ್, ಬಿನ ಬೆಲೆ ಎಷ್ಟಿದೆ ನೋಡ್ರಿ? ಮೈನಸ್ ಹತ್ತದ. ಮೈನಸ್ ಹತ್ತರ ವರ್ಗ ಮೈನಸ್ ನಾಲ್ಕು ಗುಂಡ್ಲೆ ಎ. ಎ ಅಂದ್ರೆ ಕೆ ಅದ, ಸಿ ಅಂದ್ರೂ ಕೂಡ ಎಷ್ಟದ? ಕೆ ಅದ. K into k equal to ಎಷ್ಟಾಯ್ತು? ಝೀರೋ ಆಯ್ತು. ನೂರ ಆಯ್ತಿದು ಮೈನಸ್ ನಾಲ್ಕು k square equal to zero ಆಯ್ತು. ಈಗ ನಾಲ್ಕು ಕೆ ಕೆ ಸ್ಕ್ವೇರನ್ನು ಆ ಕಡೆ ತಗೋರಿ, ಪ್ಲಸ್ ಫೋರ್ ಕೆ ಸ್ಕ್ವೇರ್ ಆಕತ್ತೆ. ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಹಂಡ್ರೆಡ್. ಅಂದರೆ ಕೆ ಸ್ಕ್ವೇರ್ ಈಕ್ವಲ್ ಟು ಎಷ್ಟಾಯ್ತು? ಹಂಡ್ರೆಡ್ ಡಿವೈಡೆಡ್ ಬೈ ಫೋರ್, ಇಪ್ಪತ್ತೈದು ಬಂತಿದು. ಅಂದ್ರೆ k equal to plus or minus root twenty five, ಅಂದ್ರೆ ಪ್ಲಸ್ ಆರ್ ಮೈನಸ್ ಫೈವ್. ಇದು ಕೇನ ಬೆಲೆ.
ನೇರವಾಗಿ ಕೊಟ್ಟಿಲ್ಲ, ಸಮೀಕರಣ ಸ್ವಲ್ಪ ವಿಭಿನ್ನವಾಗಿ ಕೊಟ್ಟು ಕೆ ಬೆಲೆಯನ್ನು ಕರ್ ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಮುಂದಿನ ಒಂದು ಪ್ರಶ್ನೆ, X into bracket X plus two ಇದು ಏನು ಅಂತ ಕೇಳಿದ್ದಾರೆ. ಈಕ್ವಲ್ ಟು ಆರ್ ಇದೆಲ್ಲ, ಇದು ವರ್ಗ ಸಮೀಕರಣ ಆಗ್ತದ. ಯಾಕಪ್ಪ ಅಂದರೆ X square plus two X ಆಯಿತು, ಆರ್ ಈ ಕಡೆ ತೊಗೊಂಬಂದ್ರೆ minus R equal to zero ಆಯಿತು. ಹೀಗಾಗಿ ಉತ್ತರ ಏನಾಕತಿ? ಇದು ಒಂದು ವರ್ಗ ಸಮೀಕರಣ, ಬಿ ವರ್ಗ ಸಮೀಕರಣ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ವರ್ಗ ಸಮೀಕರಣ ಅಂತ ಬರೆದ್ರೆ ಸಾಕು, ಬಿ ವರ್ಗ ಸಮೀಕರಣ. ಮುಗೀತಾ? ಮುಂದಿನ ಒಂದು ಪ್ರಶ್ನೆ, ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. X plus one by two equal to three divided by X. Move ಆಗ್ರಿ ಎಲ್ಲರೂ ನನ್ನ ಜೊತೆ, ಹಿಂದುಳಿಬೇಡ್ರಿ. ಬರೆದ್ರಿ ಸಮೀಕರಣ? ಬರೆದಿಲ್ಲ ನೋಡ್ರಿ ಇನ್ನು ಕೆಲವರು. X plus one divided by two equal to three by X. ಹಾಂ, ಎಕ್ಸ್ ಈ ಕಡೆ ಹೊರಗೆ ಗುಣಾಕಾರ ಮಾಡ್ಕೊರಿ. X into bracket X plus one equal to two into three equal to two into three ಆಗ್ತದೆ. X into X X square plus X equal to ಎಷ್ಟು? ಮೂರೆಡ್ಲೆ ಆರು ಬರ್ತದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಇರಲಿ, ಆರು ಈ ಕಡೆ ತೊಗೊಂಬರ್ರಿ, ಮೈನಸ್ ಆರು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. X square plus X minus six is equal to zero. ಎಷ್ಟೇ ಆದರ್ಶ ರೂಪದಾಗ ಬರಿಬೇಕಾಗಿತ್ತು, ಬರೆದ್ರಿ. ಮುಂದಿನ ಪ್ರಶ್ನೆ, ವರ್ಗ ಸಮೀಕರಣ ಕೊಟ್ಟಿದ್ದಾರೆ, ಅಲ್ಲಿ ಎಕ್ಸ್ ಅನ್ನು ಸೇರ್ಕೊಂಡು ಬಿ ಐತಿ. ಈ ಸಮೀಕರಣವು ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದಾರೆ. ವಾಸ್ತವ ಮತ್ತು ಸಮನಾಗಿರ್ತಕ್ಕಂಥ ಮೂಲಗಳು ಅಂದ್ರೆ ಶೋಧಕದ ಬೆಲೆ ಸೊನ್ನೆ ಇದ್ರ ಬಿದ ಬೆಲೆಯನ್ನು ಕಂಡುಹಿಡಿ ಅಂದರು. ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ. B less than one. B ಬೆಲೆ ಕಂಡುಹಿಡಿದ ನಂತರ ಆ ಸಮೀಕರಣ ಸಿಗ್ತದೆ. ಬಿ ಬೆಲೆ ಕಂಡುಹಿಡಿದು ಆಮೇಲೆ ಸಮೀಕರಣ ಬರೆಯೋದು ಅಷ್ಟೇ. ಬರೀ ಬಿ ಬೆಲೆ ಹೆಂಗೆ ಕೆಲವೊಂದು ಲೆಕ್ಕ ಹಿಂದೆ ಹೆಂಗೆ ಕೇಳಿದಾರ, ಬಿ ಅಥವಾ ಕೆ ಬೆಲೆ ಕಂಡುಹಿಡಿಯಕ್ಕೆ ಕೇಳಿದಾರೆ. ಇಲ್ಲಿ ಬೆಲೆ ಕಂಡುಹಿಡಿಯಂದಿಲ್ಲ, ಅವ್ರು ಸಮೀಕರಣನ ಬರೆಯಂದ ಇಷ್ಟೇ. ನೋಡಿ, ಈಗ ಎ ಈಕ್ವಲ್ ಟು ಎಷ್ಟು? ಒಂದು. ಬಿ ಅಂದ್ರೆ ಬಿ ಜಾಗದಾಗ ಬಿನ ಅದ. ಸ್ಥಿರಾಂಕ ಸಿ ಅಂದ್ರೆ ಎಷ್ಟೈತಿ ಇಲ್ಲಿ? ಒಂಬತ್ತು ಐತಿ. ಈ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ. ಮೂಲಗಳು ಹೆಂಗದಾವ ಅಂದ್ರೆ ವಾಸ್ತವ ಅಷ್ಟೇ ಅಲ್ಲ, ಸಮಾನ ಅದಾವಂತ ದತ್ತಾಂಶದೊಳಗೆ ಕೊಟ್ಟಿದ್ದಾರೆ. ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ. ವಾಸ್ತವ ಮತ್ತು ಸಮ ಆಗಿರೋದ್ರಿಂದ ಶೋಧಕ, ಆದ್ದರಿಂದ ಶೋಧಕದ ಬೆಲೆ ಅಂದ್ರೆ B square minus four A ಸಿದ ಬೆಲೆ ಎಷ್ಟಾಗಬೇಕು? ಸೊನ್ನೆ ಆಗಬೇಕು. ಶೋಧಕದ ಬೆಲೆ ಸೊನ್ನೆ ಆಗಬೇಕು. ಬಿನ ಬೆಲೆ ನೋಡ್ರಿ ಎಷ್ಟಿದೆ? ಬಿನ ಇದೆ, ಬಿ ಸ್ಕ್ವೇರ್ ಎರಡು ರಂಗ ಮೈನಸ್ ನಾಲ್ಕು, ಎದ ಬೆಲೆ ಒಂದು, ಸಿದ ಬೆಲೆ ಒಂಬತ್ತು, ಕೊಟ್ಟು ಎಷ್ಟಾಯ್ತು? ಝೀರೋ ಆಯಿತು. ಅಂದರೆ B square minus thirty six equal to zero ಅಂದರೆ B square equal to plus thirty six, B equal to plus or minus root thirty six.
Plus or minus root thirty six. ಆದ್ರೆ ಒಂದು ಕಂಡೀಷನ್ ಇಲ್ಲಿ plus or minus root thirty six plus or minus ಆರು ಬಂತ, ಇಲ್ಲಿ ಲೆಸ್ ದೆನ್ ಒನ್ ಅಂತ ನೋಡ್ರಿ. ಒಂದಕ್ಕಿಂತ ಕಡಿಮೆ ಇದ್ರಾಗ ಯಾವ್ದೈತಿ? ಪ್ಲಸ್ ಆರೋ ಮೈನಸ್ ಆರೋ? ಮೈನಸ್ ಆರ್. ಆದ್ದರಿಂದ ಬಿ ಈಕ್ವಲ್ ಟು ಪರಿಗಣಿಸಬಹುದಾದ ಬೆಲೆ ಎಷ್ಟು? ಮೈನಸ್ ಆರ್. ಇದನ್ನು ಮಾತ್ರ ತಗೋಬೇಕು. ಒಂದು ಕಂಡೀಷನ್ ಹಾಕಿದಾನಲ್ಲಿ ಎರಡು ಬರ್ತಾವ ಬೆಲೆ, ಅದಕ್ಕೆ ಬಿ ಲೆಸ್ ದೆನ್ ಒನ್ ತಗೋರಿ ಅಂತ ಹೇಳಿದ ನಾವು ನಿರ್ದೇಶ. ಹೇಳಿರಲಿಲ್ಲ ಅಂದ್ರೆ ಎರಡು ಪರಿಗಣಿಸ್ತಿದ್ವಿ. B equal to minus R ಆದ್ರೆ ಆದ್ದರಿಂದ ಸಮೀಕರಣ ಸಮೀಕರಣವನ್ನು ಕಂಡುಹಿಡಿ ಅಂದಾರ. ಆದ್ದರಿಂದ ವರ್ಗ ಸಮೀಕರಣ ವರ್ಗ ಸಮೀಕರಣ ಈಕ್ವಲ್ ಟು ಏನಾಗಬೇಕು? ಎ ಅದು ಬರೀ ಎಕ್ಸ್ ಸ್ಕ್ವೇರ್ ಬರ್ರಿ plus B X plus nine is equal to zero ಐತಿ. ಹಿಂಗೆ ಬರ್ರಿ ಹೆಂಗಿದ್ದಂಗೆ ಮೊದಲ ಇಲ್ಲಿ ಬಿ ಬೆಲೆ ಹಾಕಿಬಿಡ್ರಿ ಇಷ್ಟ. ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಬೆಲೆ ಮೈನಸ್ ಆರು ಗುಂಡ್ಲೆ X plus nine is equal to zero. ಆದ್ದರಿಂದ X square minus six X plus nine is equal to ಏನಾಗ್ತತಿ? Zero ಆಗ್ತದೆ ಇಷ್ಟ. ಮುಗಿಸಿದ್ರಿ? ಸ್ವಲ್ಪ ಡಿಫ್ರೆಂಟ್ ಆಯ್ತು ನೋಡ್ರಿ ಪ್ರಶ್ನೆ ಇದು. ಇಲ್ಲಿದ್ದ ಇದು ಹೆಂಗಪ್ಪ ಬಿ ಇದು ಸಮೀಕರಣ ಹೆಂಗೆ ಕಂಡುಹಿಡಿದ ಅನ್ನೋದು ಪ್ರಶ್ನೆ ಬಂದ್ಬಿಡ್ತದೆ. ಎಕ್ಸಾಕ್ಟ್ಲಿ ಸೇಮ್ ಪ್ರಾಬ್ಲಮ್ ಹಿಂದೆ ಬಂದಿಲ್ಲ, ಎಷ್ಟೋ ಸಣ್ಣ ಪುಟ್ಟ ಬದಲಾವಣೆ ಮಾಡಿರ್ತಾರೆ, ಅದನ್ನು ಗುರ್ತಿಸ್ಬೇಕಷ್ಟೆ. ಮತ್ತೊಂದು ಅನ್ವಯಿಕ ಪ್ರಶ್ನೆ ಐತೆ ನೋಡಿ. ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು, ಅವುಗಳ ಗುಣಲಬ್ಧ ಒಂದೂರ ಎಂಬತ್ತೆರಡು ಐತಿ. ಹಾಗಿರ್ಬೇಕಾದ್ರೆ ಆ ಸಂಖ್ಯೆಗಳನ್ನ ಕಂಡುಹಿಡಿಬೇಕಾಗಿ ಬರೀರಿ ಎಲ್ಲರೂ. ಎರಡು ಸಂಖ್ಯೆಗಳು ಎಕ್ಸ್ ಮತ್ತು ವಾಯ್ ಆಗಿರಲಿ. ಸಂಖ್ಯೆಗಳನ್ನ ಏನಂತ ತಗೊಳ್ಳೋಣ ಅಂದ್ರೆ ಎಕ್ಸ್ ಮತ್ತು ವಾಯ್ ಅಂತ ತಗೊಳ್ಳೋಣ. ಎಕ್ಸ್ ಮತ್ತು ವಾಯ್ ಆಗಿರಲಿ. ಮೊದಲನೇ ದತ್ತಾಂಶ ನೋಡ್ರಿ, ದತ್ತಾಂಶ ಒಂದು. ಮೊದಲನೇ ದತ್ತಾಂಶ ಏನೈತಂದ್ರೆ ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು. ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಅಂದ್ರೆ ಇದು ಹೆಂಗೆ ಬರೀತೀರಿ? X plus Y equal to ಇಪ್ಪತ್ತೇಳು. ಇದಕ್ಕೆ ಸಮೀಕರಣ ಒಂದನ್ರಿ. ಇನ್ನು ಎರಡನೇ ದತ್ತಾಂಶ, ದತ್ತಾಂಶ ಎರಡು ಏನೈತಂದ್ರೆ ಎರಡನೇ ದತ್ತಾಂಶ ಇಲ್ಲಿ ಕೊಟ್ಟಿರೋದು ಅವುಗಳ ಗುಣಲಬ್ಧ ಒಂದೂರ ಎಂಬತ್ತೆರಡು ಅಂದರೆ X into Y equal to ಎಷ್ಟು? One hundred and eighty two one hundred and eighty two. ಇದರಿಂದ ವಾಯ್ ಈಕ್ವಲ್ ಟು ಎಷ್ಟು ಬರೀತೀರಿ? One eighty two divided by X ಬರೆಯಕ್ಕೆ ಬರ್ತೈತಿಲ್ಲ. ಒಂದ್ರಾಗ ಕನ್ವರ್ಟ್ ಮಾಡೋದು ಈಗ ಇದನ್ನ ಎರಡು ಕ್ಲಬ್ ಮಾಡ್ಕೋಬೇಕು ಎರಡು ಇಕ್ವೇಷನ್ಸ್. ಇಲ್ಲಾಂದ್ರೆ ವಾಯ್ ಈಕ್ವಲ್ ಟು ಇಪ್ಪತ್ತೇಳು ಮೈನಸ್ ಎಕ್ಸ್ ಹಾಕಿ ಇಲ್ಲಿ ಹಾಕ್ಬೋದು, ಅದನ್ನೇ ಈಸಿ ಆಗ್ತೈತೆ. ಹಂಗೆ ಮಾಡುವಂಥದ್ದು. ಇದು ಅಷ್ಟ ಉತ್ತರ ಕೊಡ್ತೈತಿ, ಏನು ತಪ್ಪಂಗಿಲ್ಲ, ಇದು ಕರೆಕ್ಟ್ ಐತಿ. ಆದ್ರೆ ನಿಮ್ಗೆ ಒಂದನೇ ಸಮೀಕರಣದಿಂದ ನಾ ಏನು ಬರಿತೀನಿ ಅಂದ್ರೆ ಇಲ್ಲಿ ನೋಡ್ರಿ, ಒಂದನೇದ್ರಿಂದ ವಾಯ್ ಈಕ್ವಲ್ ಟು ಎಷ್ಟಾಕತಿ? ಇಪ್ಪತ್ತೇಳು ಮೈನಸ್ ಎಕ್ಸ್ ಆಕತಿ. ಅದರಿಂದ ಈ ಎರಡನೇ ಸಮೀಕರಣ ಹೆಂಗೆ ಬರೀತಾರೆ? ಆದ್ದರಿಂದ ಎರಡು ಟು ಇಂಪ್ಲಾಯ್ಸ್. ಈಗ ಎರಡನೇ ಸಮೀಕರಣ ಬರೆಯತ್ತೇನೆ. ಎಕ್ಸ್ ಇಂಟು ವೈ ಐತ್ಲಾ, ವಾಯ್ದ ಬೆಲೆ ಇಪ್ಪತ್ತೇಳು ಮೈನಸ್ ಎಕ್ಸ್ ಆಗ್ತದೆ. ಈಕ್ವಲ್ ಟು ಎಷ್ಟಾಯ್ತು? One hundred and eighty two ಆಯ್ತು. ತಿಳಿತೋ ಇಲ್ಲೋ ನೋಡ್ರಿ, ಏನಾರ ಡೌಟ್ ಇದ್ರೆ ಕೇಳ್ರಿ. ಏನು ಮಾಡಿದ್ದೆ ಅಂತ ಗೊತ್ತಾಯ್ತು ಎಲ್ಲರಿಗೂ? ಅಲ್ಲಿ ಏನು ಬದಲಾವಣೆ ಮಾಡ್ಕೊಂಡೆ ಅಂತ ಅರ್ಥ ಆಯ್ತೋ ಇಲ್ಲೋ? ಮಾತನಾಡ್ರಿ, ನಿಮ್ಮನ್ನ ಕೇಳತ್ತೀನಿ ನಾನು. ಗೊತ್ತಾಗೈತೆ ಎಲ್ಲರಿಗೂ? ಸರಿ. ಎಕ್ಸ್ ಇಂಟು ಟ್ವೆಂಟಿ ಸೆವೆನ್ ಅಂದ್ರೆ twenty seven x twenty seven x minus x square equal to one eighty two. ಈಗ ಏನು ಮಾಡ್ರಿ, ಇವ ಎರಡು ಆ ಕಡೆ ಒಯ್ಯಿರಿ, ಅಂದ್ರೆ plus x square minus twenty seven x, x square minus twenty seven x, ಇವೆರಡು ಆ ಕಡೆ ಒಯ್ದನ ಪ್ಲಸ್ ಒನ್ ಏಯ್ಟಿ ಟು ಐತಿ ಈಗಾಗಲೇ, plus one eighty two equal to zero. ಏನು ಇದಕ್ಕೆ one eighty two x square ಹೆಂಗೆ ಹೊಡ್ಕೋತೀರಿ ನೋಡ್ರಿ, ಪಟ್ನ ಮಾಡಿ ಹೇಳ್ರಿ. One eighty two x square ಹೆಂಗೆ ಹೊಡಿತೀರಿ ನೋಡ್ರಿ. One hundred and eighty two,
ಹದಿಮೂರು ಹದಿನಾಲ್ಕು ಹದಿನಾಲ್ಕು
ಹದಿಮೂರು ಮತ್ತು ಹದಿನಾಲ್ಕು. ಎಷ್ಟನೇ ಪ್ರಶ್ನೆ ಇದು?
ಮೂವತ್ತೊಂಬತ್ತು
ಮೂವತ್ತೊಂಬತ್ತು. ಹದಿಮೂರು ಹದಿನಾಲ್ಕು ಬರ್ತದಾ? ಸರಿ, ನೀವು ಹೇಳೋದು ಕರೆಕ್ಟ್ ಐತಿ. ಚಿಹ್ನೆ ಏನೇನು ತೊಗೋಬೇಕು ಅದನ್ನೊಂದಿಟ್ಟು ಹೇಳ್ಬಿಡ್ರಿ. ಮೈನಸ್ ಹದಿಮೂರು ಎಕ್ಸ, ಆಮೇಲೆ ಮೈನಸ್ ಹದಿನಾಲ್ಕು ಎಕ್ಸ್, ಎರಡು ಕೂಡಿಸ್ರೆ ಮೈನಸ್ ಇಪ್ಪತ್ತೇಳು ಎಕ್ಸ್ ಬರ್ತೈತಿ. ಗುಣಾಕಾರ ಮಾಡಿದ್ರೆ one eighty two x square ಬರ್ತದೆ. ಸರಿ, ಇಷ್ಟು ಬದಲಾವಣೆ ಮಾಡಿರ್ಲಿ. X square minus thirteen x minus fourteen x plus one eighty two equal to zero. ಬರಿಬೇಕೆಲ್ಲರೂ. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೀರಿ. X minus thirteen minus fourteen into bracket x minus thirteen equal to ಎಷ್ಟಪ್ಪ ಅಂದ್ರೆ ಝೀರೋ ಬಂತು. ಇಲ್ಲೂ ಎಕ್ಸ್ ಮೈನಸ್ ತರ್ಟೀನ್ ಇದೆ, ಇಲ್ಲೂ ಎಕ್ಸ್ ಮೈನಸ್ ತರ್ಟೀನ್ ಇದೆ. X minus thirteen into bracket x minus fourteen equal to ಏನಪ್ಪ ಅಂದ್ರೆ ಝೀರೋ. ಅಂದರೆ x minus thirteen is equal to zero ಅಥವಾ x minus fourteen is equal to ಏನಾಗ್ತೈತಿ? ಝೀರೋ ಆಗ್ತೈತಿ. ಅಂದರೆ ಎಕ್ಸ್ ಈಕ್ವಲ್ ಟು ಹದಿಮೂರು ಅಥವಾ ಎಕ್ಸ್ is equal to ಎಷ್ಟು ಬಂತು? ಹದಿನಾಲ್ಕು ಬಂತು. ಪ್ರಶ್ನೆ ಏನಿದೆ? ಅವು ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ವಾಯ್ ಇಪ್ಪತ್ತೇಳು ಮೈನಸ್ ಎಕ್ಸ್ ಆಗ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಹದಿಮೂರು ಆದರೆ ವಾಯ್ ಈಕ್ವಲ್ ಟು ಇಪ್ಪತ್ತೇಳು ಮೈನಸ್ ಹದಿಮೂರು. ಇಪ್ಪತ್ತೇಳರಾಗ ಹದಿಮೂರು ಹೋದ್ರೆ ಹದಿನಾಲ್ಕಲ್ಲ, ಹದಿನಾಲ್ಕು ಹೌದಿಲ್ಲ? ಆಮೇಲೆ ಎಕ್ಸ್ ಈಕ್ವಲ್ ಟು ಹದಿನಾಲ್ಕು ಆದ್ರೆ ವಾಯ್ ಈಕ್ವಲ್ ಟು ಇಪ್ಪತ್ತೇಳು ಮೈನಸ್ ಹದಿನಾಲ್ಕು, ಅವಾಗ ಎಷ್ಟು ಬರ್ತೈತಿ? ಹದಿಮೂರು ಬರ್ತೈತಿ. ಇಷ್ಟೇ ಇಷ್ಟೇ, ಹದಿನಾಲ್ಕು ಹದಿಮೂರು ಉತ್ತರ.
ಮುಂದಿನ ಪ್ರಶ್ನೆ ನೋಡಿ, ಇದು ಕೂಡ ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಲಂಬಕೋನ ತ್ರಿಭುಜ ಇದೆ, ಒಂದು ಕಚ್ಚಾ ಆಕೃತಿ ಹಾಕೊಳ್ಳೋಣ, ಆಮೇಲೆ ಇದನ್ನ ಹೆಸರಿಸ್ಕೊಳ್ಳೋಣ. ಎ ಬಿ ಸಿ ಅಂತ ಹಿಂಗೆ ಹೆಸರಿಸ್ಕೋರಿ. ಬಿನಾಗ ತೊಂಬತ್ತು ಡಿಗ್ರಿ ಮಾರ್ಕ್ ಮಾಡ್ಕೋರಿ. ಲಂಬಕೋನ ತ್ರಿಭುಜ ಐತಿ. ಹಾಕ್ರಿ ಡಯಾಗ್ರಾಮ್ ಪಟ್ನ, ಎಲ್ಲರೂ ಡಯಾಗ್ರಾಮ್ ಹಾಕ್ರಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ ಎಂದು ಬೇಡ ಇಲ್ಲ, ಅದನ್ನ ಯಾಕೋ ಸ್ವಲ್ಪ ಟೈಪ್ ಮಾಡೋಕೆ ಹೋಗಿರ್ಬೇಕು. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಪಾದ ಬಿ ಸಿ, ಪಾದ equal to B C equal to ಬರೀರಿ ಎಕ್ಸ್ ಸೆಂಟಿಮೀಟರ್ದಾಗ ಅದ ಅಳತೆಯಲ್ಲಿ ಆಗಿರಲಿ. ಪಾದ B C equal to X centimetre ಬರೀರಿ. ಇದನ್ನ ಎಕ್ಸ್ ಅಂತ ತಗೊಳ್ಳೋಣ. ಇಲ್ಲಿ ಬಿ ಸಿ ಎಕ್ಸ್ ತಗೊಂಡಿವಿ ನೋಡ್ರಿ. ಎತ್ತರ ಯಾವುದಿಲ್ಲ, ಎ ಬಿ ಎತ್ತರ ಆಕತಿ. ಎತ್ತರವು ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಐತಿ. ಹಾಗಾಗಿ ಈ ಒಂದು ತ್ರಿಭುಜದ ಎತ್ತರ ಈಕ್ವಲ್ ಟು ಏನಾಗಬೇಕು? ಎ ಬಿ ಪಾದಕ್ಕಿಂತ, ಪಾದ ಎಕ್ಸ್ ಐತಿ, ಅದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಅಂದ್ರೆ ಮೈನಸ್ ಏಳು, ಬ್ರಕೆಟ್ ಹಾಕ್ರಿ, ಸೆಂಟಿಮೀಟರ್ದಾಗ ಬರೀ. ಎಕ್ಸ್ ಮೈನಸ್ ಸೆವೆನ್ ಸೆಂಟಿಮೀಟರ್ ಆಕತಿ. ವಿಕರ್ಣದ ಉದ್ದ, ವಿಕರ್ಣ ಈಕ್ವಲ್ ಟು ಎ ಸಿ, ಇದು ಹದಿಮೂರು ಸೆಂಟಿಮೀಟರ್ ಐತಿ. ಇದನ್ನ ಸಮಸ್ಯೆಯಲ್ಲಿ ಕೊಟ್ಟಿದ್ದಾರೆ, ತರ್ಟೀನ್ ಸೆಂಟಿಮೀಟರ್ ಬರ್ಕೊಳ್ಳೋಣ. ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ, ಅಂದರೆ ಎ ಬಿ ಮತ್ತು ಬಿ ಸಿ ಉದ್ದವನ್ನು ಕಂಡುಹಿಡಿಬೇಕು. ಈಗ ತ್ರಿಭುಜ ಎ ಬಿ ಸಿನಲ್ಲಿ ಬಿನಲ್ಲಿ ಲಂಬಕೋನ ಇದೆ, ಹಾಗಾಗಿ A B square plus B C square equal to, ಆದ್ದರಿಂದ A B square plus B C square ಇದರ ಮೊತ್ತ ಎ ಸಿ ಸ್ಕ್ವೇರ್ಗೆ ಸರಿ ಹೋಗ್ತದೆ. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಈ ಸಂಬಂಧ ಬರೀರಿ. ಇದರೊಳಗೆ ಬೆಲೆಗಳನ್ನು ಆದೇಶಿಸುವ ಕೆಲಸವನ್ನು ಮಾಡ್ರಿ. ಎ ಬಿದ ಬೆಲೆ ಎಷ್ಟೈತಿ? ಎಕ್ಸ್ ಮೈನಸ್ ಸೆವೆನ್ ಐತಿ. ಬಿ ಸಿದ ಬೆಲೆ ಎಷ್ಟೈತಿ? ಎಕ್ಸ್ ಅದ. ಅವತ್ತನ್ನ ತಗೊಂಡು ವರ್ಗ ಮಾಡ್ರಿ. ಎ ಸಿ ಹದಿಮೂರು ಅದ, ಅದನ್ನು ವರ್ಗ ಮಾಡ್ರಿ. ನಾ ಬೆಲೆಗಳನ್ನು ಆದೇಶಿಸಿದೆ, ನೀವು ತುಂಬ್ರಿ, ಸುಲಭೀಕರಣ ಮಾಡ್ತಾ ಸಾಗ್ರಿ. A minus B whole square ಸೂತ್ರ, A square plus B square, ಏಳರ ವರ್ಗ ನಲವತ್ತೊಂಬತ್ತು ಮೈನಸ್ ಎರಡು ಏಳು ಹದಿನಾಲ್ಕು ಎಕ್ಸ್, ಹದಿನಾಲ್ಕು X plus X square equal to one hundred and sixty nine. ಹದಿಮೂರು ವರ್ಗ ಒಂದೂರ ಅರವತ್ತೊಂಬತ್ತು.
ಬರೆದ್ರಿ. ಈಗ ಆ ನೂರ ಅರವತ್ತು ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಕೂಡಿಸ್ಕೊಳ್ಳೋಣ ನೋಡ್ರಿ. Two x square minus fourteen x plus forty nine, ನೂರ ಅರವತ್ತೊಂಬತ್ತು ಆ ಕಡೆ ಈ ಕಡೆ ತೊಗೊಂಬರ್ರಿ, minus one sixty nine equal to ಎಷ್ಟಾಯ್ತು? ಝೀರೋ ಆಯ್ತು. ಈಗ ಆದರ್ಶ ರೂಪದಾಗ ಸಮೀಕರಣ ಸಿಗ್ತೈತೆ ನಿಮ್ಗೆ. Two x square minus fourteen x, ನೂರ ಅರವತ್ತೊಂಬತ್ತರೊಳಗೆ ನಲವತ್ತೊಂಬತ್ತು ಕಳೀರಿ, correct. One minus one twenty equal to zero. One twenty ಅಲ್ಲ, ಮೈನಸ್ ಬರಿಬೇಕು, ದೊಡ್ಡ ಅಂಕೆ ಚಿಹ್ನೆ ಇಡ್ಬೇಕು. ಈಗ ಎರಡಲೇ ಭಾಗಿಸ್ರಿ, ಭಾಗ ಆಗ್ತೈತೆ ನೋಡ್ರಿ. X square minus seven x minus sixty is equal to zero. ಏನು ತಗೋತೀರಿ?
ಹನ್ನೆರಡು.
ಹನ್ನೆರಡು ಮತ್ತು ಐದು ಕರೆಕ್ಟ್ ಐತಿ. ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್, ಒಂದು ಪ್ಲಸ್ ತೊಗೋಬೇಕು, ಒಂದು ಮೈನಸ್ ತೊಗೋಬೇಕು. ದೊಡ್ಡ ಅಂಕೆ ಚಿಹ್ನೆ ಮೈನಸ್ ಇರ್ಕೋಬೇಕಂದ್ರೆ ಡಿಫ್ರೆನ್ಸ್ ಮೈನಸ್ ಸೆವೆನ್ ಎಕ್ಸ್ ಬರ್ತದೆ. ಮೈನಸ್ ಅರವತ್ತು equal to zero. X into bracket x minus ಹನ್ನೆರಡು ಆಮೇಲೆ ಪ್ಲಸ್ ಐದು ಇಂಟು ಬ್ರಾಕೆಟ್ ಎಕ್ಸ್ ಮೈನಸ್ ಹನ್ನೆರಡು ಈಕ್ವಲ್ ಟು ಝೀರೋ. ಸಾಮಾನು ತೆಗಿರಿ, ಅಪವರ್ತಿಸ್ಕೊಡ್ರಿ, ಎಕ್ಸಕ್ಕೆ ಬೆಲೆಯನ್ನು ಗೊತ್ತು ಮಾಡ್ಕೊಡ್ರಿ. ಎಕ್ಸ್ ಮೈನಸ್ ಟ್ವೆಲ್ವ್ ಸಾಮಾನು ತೊಗೊಂಡ್ರೆ ಉಳಿತೆಷ್ಟು ಇಲ್ಲಿ x plus five equal to zero ಆಯಿತು. ಇನ್ನು x minus twelve is equal to zero ಅಥವಾ x plus five is equal to zero ಆಯಿತು. ಅಂದರೆ ಎಕ್ಸ್ is equal to ಹನ್ನೆರಡು ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ ಐದು ಬರ್ತದೆ. ಈಗ ಋಣಬೆಲೆ ಬಿಡಬೇಕಲ್ಲ, ಇಲ್ಲಿ ಅಳತೆ ಐತೆ ಅದು ಪಾದ ಎಕ್ಸ್, ಆದ್ದರಿಂದ ಪರಿಗಣಿಸಬಹುದಾದಂಥ ಬೆಲೆ ಎಷ್ಟು? ಹನ್ನೆರಡು ಸೆಂಟಿಮೀಟರ್. ಕರ್ಣ ಕೊಟ್ಟಿದ್ರು ಉಳಿದೆರಡು ಬಾಹುಗಳನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಆದ್ದರಿಂದ ಪಾದ B C equal to x ಐತಿ, ಇದು ಹನ್ನೆರಡು ಸೆಂಟಿಮೀಟರ್ ಆಯ್ತು. ಎತ್ತರ, ತ್ರಿಭುಜದ ಎತ್ತರ ಎ ಬಿ ಹತ್ತು ಕಡಿಮೆ ಅಲ್ಲ, x minus ten,
Two X minus seven. x minus seven ಏಳು ಕಡಿಮೆ ಅದ, ಎಕ್ಸ್ ಮೈನಸ್ ಸೆವೆನ್ ಅಂದ್ರೆ ಹನ್ನೆರಡರಾಗ ಏಳು ಕಡಿಮೆ ಮಾಡಿ, ಹನ್ನೆರಡರಾಗ ಏಳು ತೆಗೆದ್ರೆ
ಐದು.
ಐದು ಸೆಂಟಿಮೀಟರ್. ಕರ್ಣಂತೂ ಕೊಟ್ಟಿದ್ದಾರೆ, ಉಳಿದೆರಡು ಬಾಹುಗಳ ಅಳತೆಯನ್ನು ಕಂಡುಹಿಡಿಬೇಕಾಗಿತ್ತು, ಕಂಡುಹಿಡಿದ್ರಿ. ಮುಂದಿನ ಪ್ರಶ್ನೆ ನೋಡ್ರಿ, ಶೋಧಕದ ಬೆಲೆ ಕೇಳಿದಾರೆ. ಶೋಧಕ ಈಕ್ವಲ್ ಟು ಬರೀರಿ B square minus four A C. ನೇರವಾಗಿ ಬೆಲೆ ಹಾಕೋಣ, ಭಾಳ ಸರಳ ಐತಿ, ಏನು ಕಷ್ಟ ಇಲ್ಲ. ಬಿ ಸ್ಕ್ವೇರ್ ಎಕ್ಸನ್ನು ಸಗುಣಕ ನಾಲ್ಕು, ನಾಲ್ಕರ ವರ್ಗ ಮೈನಸ್ ನಾಲ್ಕು ಎ ಇಂಟು ಸಿ. ಏನು ಬೆಲೆ ಅಂದರೆ ಎಕ್ಸ್ ಸ್ಕ್ವೇರ್ನ ಸಗುಣಕ ಅದು ಒಂದೈತಿ, ಬಿ ಸಿ ಬೆಲೆ ಅಂದರೆ ನಾಲ್ಕು ಐತಿ, ಒಂದು ಮತ್ತು ನಾಲ್ಕು, ನಾಲ್ಕರ ವರ್ಗ ಹದಿನಾರು ಆಯ್ತು, ಹದಿನಾರು ಮೈನಸ್ ಹದಿನಾರು ಅಂದರೆ ಉತ್ತರ ಶೋಧಕದ ಬೆಲೆ ಎಷ್ಟು ಬರ್ತದೆ? ಝೀರೋ ಬರ್ತದೆ.
ಮುಂದಿನ ಪ್ರಶ್ನೆ, ಅಪವರ್ತಿಸುವ ವಿಧಾನದಿಂದ ಈ ಸಮೀಕರಣವನ್ನು ಬಿಡಿಸಬೇಕಾಗಿದೆ. ಬಹಳ ಸರಳ ಇದೆ. X square plus three x plus two equal to zero ಬರೀ. X square plus three x plus two equal to zero. ಅಪವರ್ತನ ವಿಧಾನ, ಮೊದಲನೇ ಮತ್ತು ಕೊನೆಯ ಪದ ಗುಣಿಸ್ತೀರಿ, ಟು ಎಕ್ಸ್ ಸ್ಕ್ವೇರ್ ಬರ್ತೈತಿ. ಅದನ್ನ ಹೆಂಗೆ ತಗೊಳ್ಳೋಣ? ಟೂ ಎಕ್ಸ್ ಪ್ಲಸ್ ಎಕ್ಸ್ ಗುಣಾಕಾರ ಮಾಡಿದ್ರೆ ಟು ಎಕ್ಸ್ ಸ್ಕ್ವೇರ್ ಆಯ್ತು, ಕೂಡಿಸಿದ್ರೆ ಮೂರು ಎಕ್ಸ್ ಆಯಿತು, ಪ್ಲಸ್ ಎರಡು ಈಕ್ವಲ್ ಟು ಜೀರೋ ಆಯಿತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ ಎರಡು ಬಂತು. ಎರಡನೇ ಗುಂಪಿನಾಗ ಏನು ತೆಗಿತೀರಿ ಸಾಮಾನ್ಯ? ಏನೂ ಇಲ್ಲ ಅಂದ್ರೆ ಒಂದು ತಗೋತೀರಿ. ಒಂದು into bracket x plus two equal to ಎಷ್ಟು? ಜೀರೋ ಆಕತಿ. ಇಲ್ಲಿ ಎಕ್ಸ್ ಪ್ಲಸ್ ಟು ಐತಿ, ಅಲ್ಲಿ ಎಕ್ಸ್ ಪ್ಲಸ್ ಟು ಐತಿ. ಎಕ್ಸ್ ಪ್ಲಸ್ ಟು ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ ಒನ್ ಬಂತು, ಈಕ್ವಲ್ ಟು ಎಷ್ಟು ಆತಪ್ಪ ಅಂದ್ರೆ ಜೀರೋ ಆಯಿತು. X plus two equal to zero ಅಥವಾ x plus one equal to ಎಷ್ಟು? ಜೀರೋ. ಅಂದರೆ x is equal to minus ಎರಡು ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ ಒಂದು ಅನ್ನೋದನ್ನು ನಾವು ನೋಡ್ತೀವಿ. ತಿಳಿತಾ ಎಲ್ರಿಗೂ ಇಷ್ಟು? ಸರಿ, ಇಷ್ಟೇ ಮುಗಿತೀನಿ, ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಾಗಿಲ್ಲ. ಆದ್ದರಿಂದ ಸಮೀಕರಣದ ಮೂಲಗಳು ಮೈನಸ್ ಎರಡು ಮತ್ತು ಒಂದು ಬರೀಬೋದು ಅಥವಾ ಎಷ್ಟು ಮಾಡಿ ಇಟ್ಟರೂ ಸರಿ ಸಾಕು. ಮುಂದಿನ ಪ್ರಶ್ನೆ, ಕೇದ ಬೆಲೆ ಕಂಡುಹಿಡಿದೈತಿ. ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಬರೀರಿ, ಎ ಬಿ ಸಿ ಬೆಲೆಗಳನ್ನು ಬರ್ಕೋರಿ. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ನ ಸಗುಣಕ ಎರಡು, ಬಿ ಅಂದ್ರೆ ಎಕ್ಸ್ನ ಸಗುಣಕ ಎಷ್ಟಿದೆ ನೋಡ್ರಿ, ತ್ರೀ ಅಲ್ಲ ಕೆ ಇದೆ. ಸ್ಥಿರಾಂಕ ಸಿ ಅಂದ್ರೆ ಎಷ್ಟು? ಮೂರಿದೆ. ಈ ಕಾರಣ ತಗೋಬೇಕಿಲ್ಲ ನೀವು. ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ. ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಸಮನಾಗಿವೆ ಅಂತ ಬರೀರಿ. ಈ ಕಾರಣವನ್ನು ಇಲ್ಲಿ ಹೈಲೈಟ್ ಮಾಡ್ಕೋರಿ. ಮೂಲಗಳು ವಾಸ್ತವ ಮತ್ತು ಸಮನಾಗಿರೋದ್ರಿಂದ B square minus four A C ಶೋಧಕ ಬರ್ತದಲ್ಲ, B square minus four A C ಇದ್ರ ಬೆಲೆ ಎಷ್ಟಾಗಬೇಕು? ಜೀರೋ ಆಗ್ಬೇಕಲ್ಲ. B square minus four A C ಬೆಲೆ ಎಷ್ಟಾಗಬೇಕು? ಜೀರೋ ಆಗ್ಬೇಕು. ಬಿನ ಬೆಲೆ ಎಷ್ಟು? ಕೆ ಇದೆ, ಕೆ ಸ್ಕ್ವೇರ್. ಬಿನ ಬೆಲೆ K square minus four A C. A ಅಂದರೆ ಎರಡಿದೆ, ಸಿ ಅಂದರೆ ಮೂರಿದೆ, equal to zero. K square minus ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು ಈಕ್ವಲ್ ಟು ಝೀರೋ. ಅಂದರೆ ಕೆ ಸ್ಕ್ವೇರ್ ಈಕ್ವಲ್ ಟು ಇಪ್ಪತ್ನಾಲ್ಕು ಅಂದರೆ ಕೆ ಈಕ್ವಲ್ ಟು ನಿಮ್ಗೆ ಪ್ಲಸ್ ಆರ್ ಮೈನಸ್ ವರ್ಗಮೂಲ ಇಪ್ಪತ್ನಾಲ್ಕು ಐತಲ್ಲ, ಅದನ್ನ ಹೆಂಗೆ ಬರೀ ಬರೀರಿ ಅಂದ್ರೆ ನಾಲ್ಕು ಇಂಟು ಆರು, ನಾಲ್ಕು ಇಂಟು ಆರು, ನಾಲ್ಕು ಪೂರ್ಣ ವರ್ಗ ಸಂಖ್ಯೆ, ಅದಕ್ಕೆ ಪ್ಲಸ್ ಅಥವಾ ಮೈನಸ್ ಎರಡು ವರ್ಗಮೂಲ ಆರು, ಇಷ್ಟಾದ್ರೆ ಸಾಕು. ಇದಿಷ್ಟು ಕೇನ ಬೆಲೆ.
ಮುಂದಿನ ಪ್ರಶ್ನೆ ನೋಡ್ರಿ, ಇದು ಕೂಡ ಈ ಹಿಂದಿನ ಒಂದು ವಿಡಿಯೋದಲ್ಲಿ ಮಾಡಿದ್ದೀವಿ, ರಿಪೀಟ್ ಐತಿ. ಯಾವ ಇಯರ್ ನೋಡ್ರಿ? ಜೂನ್ ಟ್ವೆಂಟಿ ತ್ರೀ ಅವರು ನೋಡ್ರಿ, ಈಗಲೇ ಮಾಡಿದ್ದೀನಿ ನೋಡ್ರಿ. ಜೂನ್ ಜೂನ್ ಅಲ್ಲ, ಜೂನ್ ಟ್ವೆಂಟಿ ತ್ರೀನಲ್ಲಿ ರಿಪೀಟ್ ಆಗಿದೆ. ಅದನ್ನು ನೋಡ್ಕೊಂಡು ಮಾಡ್ಕೋರಿ ನೀವು. ಹಂಗೆ ರಿಪಿಟೇಷನ್ ಆಗೈತೆ ಅಂತ ಬಿಡಬೇಡ್ರಿ. ನಿಮ್ಮ ಫೇರ್ನಾಗ ಇನ್ನೊಂದ್ಸಲ ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ಎಲ್ಲರೂ ಮಾಡ್ರಿ, ಪ್ರಾಕ್ಟೀಸ್ ಆಗ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ, ಸಮೀಕರಣ ಬಿಡಿಸೋದೈತಿ. X minus three upon x equal to ಎಷ್ಟದ? ಎರಡು ಅದ. ಬರ್ರಿ ಎಲ್ಲರೂ. X minus three by x is equal to two. ಲಸ ತಗೊಳ್ಳೋಣ, ಎಕ್ಸ್ ಸ್ಕ್ವೇರ್ ಆಯ್ತು. X square minus three divided by x equal to ಎರಡು. X square minus three divided by x equal to two. X square minus three equal to ಎಷ್ಟಾಯಿತು? ಟು ಎಕ್ಸ್ ಆಯ್ತು. X square minus three equal to ಎಷ್ಟಾಯಿತು? ಟು ಎಕ್ಸ್ ಆಯ್ತು. ಅಂದರೆ x square minus two x minus three is equal to ಎಷ್ಟಾಯ್ತು? ಝೀರೋ ಆಯ್ತು. ಆದರ್ಶ ರೂಪಕ್ಕೆ ಬಂತೀಗ. ಇನ್ನು ಇದನ್ನು ಬಿಡಿಸೋದಾ? X square minus three x plus x ನೋಡ್ರಿ, ಸರಿ ಹೋಗ್ತೈತೆ, ಹೋಗುತ್ತಲ್ಲ? Minus three is equal to zero. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ, ಎಕ್ಸ್ ಮೈನಸ್ ತ್ರೀ. ಎರಡನೇ ಗುಂಪಿನಾಗ ಒಂದು ಸಾಮಾನ್ಯ, x minus three is equal to ಏನು? ಸೊನ್ನೆ ಬಂತು. ಇಲ್ಲೂ ಎಕ್ಸ್ ಮೈನಸ್ ತ್ರೀ ಐತಿ, ಇಲ್ಲೂ ಎಕ್ಸ್ ಮೈನಸ್ ತ್ರೀ ಐತಿ. X minus three into bracket x plus one is equal to ಎಷ್ಟು? ಝೀರೋ ಆಯಿತು. ಅಂದರೆ x minus three is equal to zero ಅಥವಾ x plus one is equal to ಎಷ್ಟಾಯ್ತು? ಝೀರೋ ಆಯ್ತು. ಅಂದರೆ ಎಕ್ಸ್ ಈಕ್ವಲ್ ಟು ಮೂರು ಅಥವಾ ಎಕ್ಸ್ is equal to ಎಷ್ಟಾಯಿತು? ಮೈನಸ್ ಒಂದು ಆಯಿತು. ಸೊ ಇಷ್ಟೇ ಪರಿಹಾರ ಇದಕ್ಕೆ, ಇದಕ್ಕಿಂತ ಹೆಚ್ಚಿಗೆ ನೀನು ಮಾಡಬೇಕಾಗಿಲ್ಲ. ಮತ್ತೊಂದು ಪ್ರಶ್ನೆ ನೋಡ್ರಿ, ಶೋಧಕದ ಬೆಲೆ ಕಂಡುಹಿಡಿದೈತಿ, ಮೂಲಗಳ ಸ್ವಭಾವವನ್ನು ಬರೀದೈತಿ, ಎ ಬಿ ಸಿ ಬೆಲೆಗಳನ್ನು ಬರೀ. ಎನ ಬೆಲೆ ನ ಮೂರು, ಬಿನ ಬೆಲೆ ಮೈನಸ್ ಏಳು, ಆಮೇಲೆ ಸಿನ ಬೆಲೆ ಎಷ್ಟಿದೆ? ನಾಲ್ಕಿದೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ವಿ. ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲನೇದು ಶೋಧಕ delta equal to b square minus four A C. ಇಲ್ಲಿ ಬೆಲೆಯನ್ನು ಆದೇಶಿಸೋಣ. ಬಿನ ಬೆಲೆ ಮೈನಸ್ ಏಳು, ಮೈನಸ್ ಏಳರ ವರ್ಗ ಮೈನಸ್ ನಾಲ್ಕು, ಎ ಅಂದರೆ ಎಷ್ಟು? ಮೂರು, ಆಮೇಲೆ ಸಿ ಅಂದರೆ ಎಷ್ಟು? ನಾಲ್ಕು. Minus seven square forty nine, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೊಂಬತ್ತರ ನಲವತ್ತೆಂಟು ಹೋದ್ರೆ ಒಂದು ಉಳಿತು. ಡೆಲ್ಟಾ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ? ಒಂದಾಯ್ತು. ಡೆಲ್ಟಾ is equal to ಒಂದು.
ಮುಗೀತಲ್ಲ, ಶೋಧಕ ಕಂಡು ಹಿಡಿದ್ರಿ. ಇನ್ನೇನೈತಿ? ಸ್ವಭಾವ ಹೇಳ್ಬೇಕಲ್ಲ. ಇದು ಒಂದಕ್ಕಿಂತ ಹೆಚ್ಚು, ಗ್ರೇಟರ್ ದನ್ ಸಾರಿ ಜೀರೋಕ್ಕಿಂತ ಹೆಚ್ಚಲ್ಲ, ಇದು ಧನ ಬೆಲೆ ಬಂತು. ಆದ್ದರಿಂದ ಮೂಲಗಳು
ವಾಸ್ತವ ಮತ್ತು ಭಿನ್ನ.
ಬರೀರಿ, ಕರೆಕ್ಟ್ ಐತಿ. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ, ವಾಸ್ತವ ಮತ್ತು ಭಿನ್ನ ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತೀವಿ.